ನಮಸ್ಕಾರ ವೀಕ್ಷಕರೇ, MD YouTube ಚಾನೆಲ್ಗೆ ಸ್ವಾಗತ. ಮುದ್ದೇಬಿಹಾಳ ತಾಲೂಕಾ ನಾಲತವಾಡ ಸ್ಥಳೀಯ ಪಟ್ಟಣ ಪಂಚಾಯಿತಿಗೆ ಇಂದು ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಸಾಮಾನ್ಯ ಮಹಿಳಾ ಮೀಸಲಾತಿ ಇದ್ದು 4ನೇ ವಾರ್ಡಿನ ಕಾಂಗ್ರೆಸ್ ಅಭ್ಯರ್ಥಿ ಬಿಕಾಂ ಪದವೀಧರೆಯಾದ ಶ್ರೀಮತಿ ವಿಜಯಲಕ್ಷ್ಮಿ ಇಳಕಲ್ ಅಧ್ಯಕ್ಷರಾಗಿ ಹಾಗೂ 14ನೇ ವಾರ್ಡಿನ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಶ್ರೀ ಬಸವರಾಜ್ ಗಂಗನಗೌಡರ್ ಗಡ್ಡಿ ಇವರು ಅವಿರೋಧವಾಗಿ ಆಯ್ಕೆಯಾಗುವ ಮೂಲಕ ಕಳೆದ 3 ವರ್ಷಗಳಿಂದ ಅಧಿಕಾರ ವಂಚಿತರಾಗಿದ್ದು ಕೊನೆಗೂ ಇಂದು ಅಧಿಕಾರದ ಗದ್ದಿಗೆ ದೊರಕಿತು. ಇದಕ್ಕೂ ಮೊದಲು ತಾಲೂಕಾ ದಂಡಾಧಿಕಾರಿಗಳು ಹಾಗೂ ಚುನಾವಣಾ ಅಧಿಕಾರಿಗಳಾಗಿರುವ ಶ್ರೀ ಬಲರಾಮ್ ಕಟ್ಟಿಮನಿ ತಹಸೀಲ್ದಾರ್ ಇವರು ಚುನಾವಣಾ ಪ್ರಕ್ರಿಯೆಗಳನ್ನು ನಡೆಸಿಕೊಟ್ಟು ಈ ಎರಡೂ ಸ್ಥಾನಗಳಿಗೆ ಅವಿರೋಧವಾಗಿ ಆಯ್ಕೆಯಾದ ಅಭ್ಯರ್ಥಿಗಳ ಹೆಸರನ್ನು ಅಧಿಕೃತವಾಗಿ ಘೋಷಿಸಿದರು. ಆಯ್ಕೆಯ ಪೂರ್ವದಲ್ಲಿ ಸ್ಥಳೀಯ ಅಯ್ಯನಗುಡಿಯ ಗಂಗಾಧರೇಶ್ವರನ ದೇವಸ್ಥಾನಕ್ಕೆ ಪೂಜೆಗೆ ಆಗಮಿಸಿದ್ದ ಸಾಬೂನು ಹಾಗೂ ಮಾರ್ಜಕ ನಿಗಮದ ಅಧ್ಯಕ್ಷರು ಹಾಗೂ ಜನಪ್ರಿಯ ಶಾಸಕರಾದ ಶ್ರೀ CS Nargoud ಅಪ್ಪಾಜಿಯವರು 14 ಜನ ಸದಸ್ಯರೊಂದಿಗೆ ಪೂಜೆ ನೆರವೇರಿಸಿದರು. ಪಟ್ಟಣದ ಅಭಿವೃದ್ಧಿಗಾಗಿ ಸದಾ ಕಾರ್ಯಪ್ರವೃತ್ತರಾಗಿರಬೇಕು. ನಾನು ಸಹ ಸರ್ಕಾರದಿಂದ ಪ್ರಾಮಾಣಿಕವಾಗಿ ಪಟ್ಟಣದ ಅಭಿವೃದ್ಧಿಗಾಗಿ ಅನುದಾನವನ್ನು ಒದಗಿಸುತ್ತೇನೆಂದು ಭರವಸೆ ನೀಡಿದರು. ಈ ವೇಳೆ ಗಣ್ಯರಾದ ಪೃಥ್ವಿರಾಜ್ ನಾಡಗೌಡ್, ಶಂಕರರಾವ್ ದೇಶ್ಮುಖ್, ಗುರುಪ್ರಸಾದ್ ದೇಶ್ಮುಖ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಗುರು ತಾರ್ನಾಳ್, ಬಿಬಿ ಪಾಟೀಲ್, ಚಂದ್ರಶೇಖರ್ ಮೇಟಿ, ಅಮರಪ್ಪ ಗಂಗನಗೌಡ್ರ, MG Rayanagouda Tatreddy, Shivappagowda Tatreddy, Ashok Ilkal, Mahantesh Ganganagoudar, Sangamesh Ganganagoudar, CP Sajjan, Muttu Gorbal, LH Auti, Razak Sab Naikodi, Umar Mulimani, Sanganna Mural ಹಾಗೂ ದಾವುಲ್ ಸಾಬ್ ಸುಲ್ತಾನ್ಪುರ್, ಅಲ್ಲಾಬಕ್ಷ್ ಮೂಲಿಮನಿ ಉಪಸ್ಥಿತರಿದ್ದು, ಹಾಲಿ ಸದಸ್ಯರಾದ Prithviraj Nadgoud, Jagadish Dered, doctor SB Ganganagoudar, Sanganna Baraddi, Amarappa Kshatri, Tirupati Kshatri, Shivaputrappa Gurikar, Ramesh Alkoppar, Lalitha Gorbal, Basheera Begum Mulimani, Raj B Nardal, Yamunavva Bandivaddar ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ Abdul Razak Rakkasagi, MD YouTube channel.
ಪಟ್ಟಣ ಪಂಚಾಯತಿ ಚುನಾವಣೆ ಜರುಗಿದೆ. ಈ ಚುನಾವಣೆಯಲ್ಲಿ ಒಟ್ಟು 14 ಸದಸ್ಯರು ಒಳಗೊಂಡಂಥ ಒಂದು ಪುರಸಭೆಯ ಬಾಡಿ. ಅದರಲ್ಲಿ ನಾಮಪತ್ರವನ್ನು ಸಲ್ಲಿಕೆ ಮಾಡಿದಂಥವರು ವಿಜಯಲಕ್ಷ್ಮಿ ಇಳಕಲ್ ಅವರು, ಆಮೇಲೆ ಬಸವರಾಜ್ ಗಂಗನಗೌಡರು ಉಪಾಧ್ಯಕ್ಷರು. ಎಲ್ಲರೂ ಸರ್ವಮತದಿಂದ ಸರ್ವಾನುಮತದಿಂದ ಇವರಿಬ್ಬರನ್ನು ಕೂಡ ಆಯ್ಕೆ ಮಾಡಿ ಈ ಒಂದು ಹೊಸ ಚಾಪ್ಟರ್ ನಾಲತ್ವಾಡದಲ್ಲಿ ಪ್ರಾರಂಭ ಮಾಡಲಿಕ್ಕೆ ಜವಾಬ್ದಾರಿಯನ್ನ ಸದಸ್ಯರು ಅವರಿಗೆ ನೀಡಿದ್ದಾರೆ. ಬಹಳ ಸಂತೋಷ ತರ್ತಕ್ಕಂಥ ವಿಷಯ. ಯಾವ ಕೂಡ ಯಾರ ಮನಸ್ಸಿನಲ್ಲಿ ಕೂಡ ಯಾವ ಗೊಂದಲ ಇರದೇನೆ ಊರಿನ ಅಭಿವೃದ್ಧಿಗೋಸ್ಕರ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡೋಣ ಅಂತ ಹೇಳಿ ಇವತ್ತು ಚುನಾವಣೆ ನಡೆದಿದೆ. ಹೀಗಾಗಿ ನಾವು ಅವರಿಗೆ ಅಭಿನಂದಿಸ್ತೇನೆ ಈ ಸಂದರ್ಭದಲ್ಲಿ, ಅಧ್ಯಕ್ಷರಿಗೆ ಹಾಗೂ ಉಪಾಧ್ಯಕ್ಷರಿಗೆ ಹಾಗೂ ಸಮಸ್ತ ನಾಲತ್ವಾಡ ಗ್ರಾಮದ ಜನತೆಗೆ. ಈ ಸಂದರ್ಭದಲ್ಲಿ ಅಭಿವೃದ್ಧಿಯೇ ನಮ್ಮ ಮಂತ್ರ ಆಗಬೇಕು, ರಾಜಕಾರಣ ನಮ್ಮ ಮಂತ್ರ. ಯಾಕಂದ್ರೆ ಅಧಿಕಾರಕ್ಕೆ ಬಂದ ಮೇಲೆ ನಾವು ಅಭಿವೃದ್ಧಿ ಕಡೆ ಹೆಚ್ಚು ಲಕ್ಷ್ಯ ಕೊಡಬೇಕು, ರಾಜಕಾರಣ ಕಡೆ ಕಡಿಮೆ ಕೊಡಬೇಕು. ಅಭಿವೃದ್ಧಿ ಮಾಡ್ತಕ್ಕಂಥದ್ದಾಗ್ಲಿ, ಬಡ ಜನರಿಗೆ ಹಿತ ತರತಂತಹ ಕಾರ್ಯಕ್ರಮ ಏನಿದಾವೆ ಅವನ್ನೆಲ್ಲ ಅನುಷ್ಠಾನಕ್ಕೆ ತರುವುದರಲ್ಲಿ ಅವರೆಲ್ಲರೂ ಸದಸ್ಯರು ಅವರು ಸೇರಿ ಇದನ್ನ ಮುಂದುವರಿಸಿಕೊಂಡು ಹೋಗಬೇಕು ಅನ್ನುವಂಥದ್ದು ನನ್ನ ಆಸೆ ಆಗಿದೆ. ಆ ಆಸೆ ಮುಖಾಂತರ ಪ್ರಕಾರ ಅವರೆಲ್ಲರೂ ಕೂಡ ಮಾಡ್ತೀನಿ ಅನ್ನುವಂತಹ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಕೊಟ್ಟಿದ್ದಾರೆ. ಅವರಿಗೆ ಮತ್ತೊಮ್ಮೆ ಶುಭವನ್ನ ಕೋರ್ತೇನೆ ಮತ್ತು ತಮ್ಮೆಲ್ಲರಿಗೂ ಕೂಡ, ಈ ಗ್ರಾಮಸ್ಥರಿಗೆ, ಹಿರಿಯರಿಗೆ, ಕಿರಿಯರಿಗೆ, ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ, ತಾಯಂದಿರಿಗೆ, ಎಲ್ಲರಿಗೂ ಕೂಡ ನಾನು ಪುನಃ ಏನಪ್ಪಾ ಅಂದ್ರೆ ಅವರಿಗೆ ಚಿರುಣಿಯಾಗಿರ್ತೇನೆ. ನನ್ನ ಅವಧಿವರೆಗೂ ಇರುವವರೆಗೂ ಕೂಡ ನಾನು ಪ್ರಾಮಾಣಿಕ ಸೇವೆಯನ್ನ ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ.
ಅಲ್ಲ, ಇವ್ರ ಅಣ್ಣವ್ರ ಅಧ್ಯಕ್ಷರು ಕಾಣೋಲ್ರಲ್ಲ.
ಯಾಕ್ರಿ?
ನಿಂದ್ರ ಹಾಕ್ಲಿ, ನಿಂದ್ರ ಹಾಕ್ಲಿ, ಹಾಕ್ರಿ, ಮೊದಲು ಹಾಕ್ರಿ. ಹಾಕಿ ನಿಂತು ಬಿಡ್ರಿ ಎಲ್ಲಾರು. ಪಂಚಾಯತಿ ಮ್ಯಾಗ. ಹಾಂ, ಬೋಲ್ತಂಟ ಸರ ಒಳರಿ. ಇದು ಸಣ್ಣ ನೋಡೋ ಮರಿ. ಸರ, ಸ್ವಲ್ಪ ಸ್ವಲ್ಪ ಅದು ಯಾಕೆ ತಗೊಂಡ್ರಿ?
ಸ್ವಲ್ಪ ಸೈಡ್ ರೀ.
ಒಂದ್ ನಿಮಿಷ ದಡೆ, ಒಂದ್ ಫೋಟೋ ತಗೊಂಡ್ಬಿಡ್ತಾರ. ಅಕ್ಕಾರ, ಒಂದ್ ನಿಮಿಷ ಒಳಗೆ.
ಉಪಾಧ್ಯಕ್ಷರು, ಉಪಾಧ್ಯಕ್ಷರು.
ಸ್ವಲ್ಪ ಹಿಂದಕ್ಕೆ ಸರ್ ಬಿಡಲ್ಲ.
ಸರಿ ಸರ್, ಸರಿ ಸರಿ, ಅಷ್ಟು ಬರ್ತೀರಿ. ಆಗಲ್ಲ ರೀ, ಆಗಲ್ಲ ರೀ.
ಆ ಮೇಟಿ ಅಣ್ಣವ್ರು ಕಾಣಲ್ರಿ, ಮೇಟಿ ಅಣ್ಣವ್ರು ಕಾಣಲ್ರಿ.
ಇಲ್ಲ, ಅವ್ರು ಬೇಡ ಅಂತ. ಆಯ್ತು.